ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಭಾಳಷ್ಟು ಸಮಯದ ನಂತರ ನಾವು ಈ ವಿಡಿಯೋನ ಮಾಡ್ತಾ ಇದ್ದೇನೆ, ಆದ್ದರಿಂದ ಕ್ಷಮೆ ಕೋರ್ತಾ ಈ ಒಂದು ವಿಡಿಯೋನ ಪ್ರಾ ಪ್ರಾರಂಭಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋದ ಶೀರ್ಷಿಕೆ ಏನು ಅಂತಂದರೆ, insurance is equal to wealth creation ಅನ್ನುವಂಥ ಒಂದು ಶೀರ್ಷಿಕೆ ಹೊತ್ಕೊಂಡು ಬಂದಿದ್ದೇನೆ. ಏನಪ್ಪ ಇದು, ಇನ್ಶೂರೆನ್ಸಿಗೂ wealth ಕ್ರಿಯೇಷನ್ಗೂ ಸಂಬಂಧನೇ ಇಲ್ವಲ್ಲ, ಏನು ಮಾತಾಡ್ತಾ ಇದ್ದಾರೆ ಇವರು ಅನ್ನುವಂಥ ಪ್ರಶ್ನೆ ತಮಗೆಲ್ಲರಿಗೂ ಕಾಡ್ಬೋದು. ಸೊ ಒಂದು ಎಕ್ಸಾಂಪಲ್ ಸಮೇತ ನಾನು ನಿಮಗೆ ಈ ಒಂದು ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಯಾಕೆ insurance ಅನ್ನೋದು ಒಂದು ಸಂಪತ್ತು ಅಥವಾ wealth creation ಅಥವಾ wealth ಅಂತ ನಾವು ಹೇಳ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸುವಿಸ್ತಾರವಾಗಿ ನಿಮ್ಮೊಂದಿಗೆ ನಾನು ಮಾಹಿತಿನ ಹಂಚ್ಕೊಳ್ಳಲಿದ್ದೇನೆ. ಒಂದು ಉದಾಹರಣೆ ನಾನು ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಇಲ್ಲಿ ಅಜ್ಜ, ಅಜ್ಜಿ, ಅಜ್ಜನ ಮಗ, ಮಗನ ಹೆಂಡತಿ ಮತ್ತು ಮೊಮ್ಮಗ. ಸೊ ಒಟ್ಟು ಮೂರು ತಲೆಮಾರು ಇಲ್ಲಿದೆ, ಅಜ್ಜ, ಮಗ, ಮೊಮ್ಮಗ. ಅದೇ ರೀತಿ ಈ ಕಡೆ ಅಜ್ಜಿ, ಅಜ್ಜಿಯ ಸೊಸೆ ಮತ್ತು ಮೊಮ್ಮಗ. ಸೊ ಒಟ್ಟು ಫ್ಯಾಮಿಲಿಲಿ ಅಜ್ಜ ಅಜ್ಜಿ ಇದ್ದಾರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದಾರೆ, ಒಬ್ಬ ಮಗ ಇದ್ದಾರೆ. ಸೊ ಇದೊಂದು ಎಕ್ಸಾಂಪಲ್ ಆಗಿ ತೊಗೊಂಡು ನಾನು wealth creation ಬಗ್ಗೆ ಹೇಳ್ತಾ ಇದ್ದೀನಿ. ಕೆಲವೊಂದು ಕುಟುಂಬದಲ್ಲಿ ಈ ಸಂಖ್ಯೆ ಜಾಸ್ತಿ ಇರುತ್ತೆ, ಅಂದರೆ ಅಣ್ಣ ತಮ್ಮಂದಿರಿರಬಹುದು ಅಜ್ಜ ಅಜ್ಜಿಗೆ, ಅಥವಾ ಮಕ್ಕಳಿಗೆ ಸಹ ಅಣ್ಣ ತಮ್ಮಂದಿರಿರ್ಬೋದು, ಅಥವಾ ಮೊಮ್ಮಕ್ಕಳಲ್ಲೂ ಸಹ ಅಕ್ಕ ತಂಗಿಂದಿರು ಅಣ್ಣ ತಮ್ಮಂದಿರು ಇರಬಹುದು. ಸೊ ಕಾಂಬಿನೇಷನ್ಸ್ ಬೇರೆ ಬೇರೆ ಆಗುತ್ತೆ. ಮತ್ತು ಸೊಸೆ ಅಥವಾ ಮನೆಗೆ ಬಂದಂತಹ ಸೊಸೆಗೆ ಸಹ ಅವರ ಅಣ್ಣ, ತಮ್ಮ, ಅಕ್ಕ, ತಂಗಿ, ಸೊ ಈ ಥರ ಬಹಳಷ್ಟು ಕಾಂಬಿನೇಷನ್ಸ್ಗಳಿರುತ್ತೆ. ಸರಿ, ಈಗ ಒಂದು ವಿಷಯಕ್ಕೆ ಬರ್ತೀನಿ. ಈ ಒಂದು ಎಕ್ಸಾಂಪಲನ್ನು ನಾನು ತೊಗೊಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಇದರಲ್ಲಿ ಅಜ್ಜ ಅಜ್ಜಿ ಇದ್ದಾರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದಾರೆ, ಮತ್ತು ಮಗ ಇದ್ದಾರೆ, ಆಯಿತಾ. ಸೊ ಎಷ್ಟು ಇನ್ಶೂರೆನ್ಸನ್ನು ಮಾಡಬಹುದು ಅನ್ನೋದನ್ನು ಹೇಳಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಸೊ ಈಗ ತಾತ ಅಜ್ಜ ಏನು ಮಾಡ್ತಾರೆ, ಮೊಮ್ಮಗನ ಹೆಸರಲ್ಲಿ ಒಂದು insurance ಹಾಕ್ತಾರೆ ನಾಮಿನಿ ಮಾಡಿಬಿಟ್ಟು. ಅದೇ ಥರ ಅಜ್ಜ ಬಂದ್ಬಿಟ್ಟು ಹಸ್ಬೆಂಡ್ ಅಂದರೆ ಮಗನ ಹೆಸರಲ್ಲಿ ಹಾಕ್ತಾರೆ, ಅಜ್ಜ ಬಂದು ಸೊಸೆ ಹೆಸರಲ್ಲೂ ಹಾಕುವಂಥ ಸಾಧ್ಯತೆಗಳಿದೆ. ಅದೇ ರೀತಿ ಅಜ್ಜಿ ಮಗನ ಹೆಸರಲ್ಲಿ, ಅಜ್ಜಿ ಅಜ್ಜನ ಹೆಸರಲ್ಲಿ, ಅಜ್ಜಿ ಮ ಸೊಸೆಯ ಹೆಸರಲ್ಲಿ ಮತ್ತು ಅಜ್ಜಿ ಮೊಮ್ಮಗನ ಹೆಸರಲ್ಲಿ ಹಾಕ್ಬೋದು. ಸೊ ಒಂದೊಂದೇ ಕಾಂಬಿನೇಷನನ್ನು ಫಸ್ಟ್ ನೋಡಿಕೊಂಡು ಆಮೇಲೆ wealth creation ಬಗ್ಗೆ ಮಾತಾಡೋಣ. ಸೊ ಗ್ರ್ಯಾಂಡ್ ಫಾದರ್ ಅಂತ ನಾನು ಇಲ್ಲಿ ಬರೆದಿದ್ದೀನಿ, ಆಂಗ್ಲದಲ್ಲಿದೆ. ಸೊ ಅಜ್ಜ ಬಂದ್ಬಿಟ್ಟು ನಾಲ್ಕು insurance ಮಾಡಿಸ್ಬೋದು, ಒಂದು ಮಗನ ಹೆಸರಲ್ಲಿ, ಒಂದು ಸೊಸೆಯ ಹೆಸರಲ್ಲಿ ನಾಮಿನೇಷನ್ ಹಾಕಿ, ಒಂದು ಮಡದಿಯ ಹೆಸರಲ್ಲಿ, ವೈಫ್ನ ಹೆಸರಲ್ಲಿ ಮತ್ತು ಮೊಮ್ಮಗನ ಹೆಸರಲ್ಲಿ. ಸೊ ನಾಲ್ಕು insurance ಆಯ್ತು ಇಲ್ಲಿ. ಅದೇ ರೀತಿ ಗ್ರ್ಯಾಂಡ್ ಮದರ್ ಅಜ್ಜಿ ಗಂಡನ ಹೆಸರಲ್ಲಿ, ಅದೇ ರೀತಿ ಮಗನ ಹೆಸರಲ್ಲಿ, ಮೊಮ್ಮಗನ ಹೆಸರಲ್ಲಿ ಮತ್ತು ಸೊಸೆಯ ಹೆಸರಲ್ಲಿ ಇನ್ಶೂರೆನ್ಸ್ಗಳು ಪ್ರತ್ಯೇಕವಾಗಿ ಮಾಡ್ಬೋದು. ಹಾಗೆ ಹಸ್ಬೆಂಡ್ ನಾಲ್ಕು insurance ಹಾಕ್ತಾರೆ, ಅಂದರೆ ಮಗ ತಂದೆ ಹೆಸರಲ್ಲಿ ಹಾಕ್ಬೋದು ನಾಮಿನಿ, ತಾಯಿನ ನಾಮಿನಿ ಮಾಡ್ಬೋದು, ವೈಫ್ನ ನಾಮಿನಿ ಮಾಡ್ಬೋದು, ಮಗನ ನಾಮಿನಿ ಮಾಡ್ಬೋದು. ಸೊ ನಾಲ್ಕು ಕಾಂಬಿನೇಷನ್ ಆಯಿತು. ಅದೇ ರೀತಿ ಸೊಸೆ ಮನೆಗೆ ಬಂದಂಥವರಿಗೆ ಏಳು insurance ಮಾ ಪಾಲಿಸಿ ಮಾಡುವಂಥ ಕೆಪಾಸಿಟಿ ಇದೆ. ಇನ್ ಕೇಸ್ ಸೊಸೆ ಅರ್ನಿಂಗಲ್ಲಿ ಇದ್ದಾರೆ ಅಂತಂದರೆ, ಫ್ಯಾಮಿಲಿಯಲ್ಲಿ ಒಂದು ಹೊಂದಾಣಿಕೆ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ ಎರಡೂ ಕುಟುಂಬಕ್ಕೆ ಅಂತಂದರೆ, ಒಟ್ಟು ಅವರು ಏಳು insurance ಮಾಡಿಸ್ಬೋದು. ಹೇಗೆ ಅಂದರೆ ಗಂಡನ ಹೆಸರಲ್ಲಿ ಒಂದು, ಮಾವನ ಹೆಸರಲ್ಲೊಂದು, ಅತ್ತೆಯ ಹೆಸರಲ್ಲೊಂದು, ಮಗನ ಹೆಸರಲ್ಲೊಂದು, ಜೊತೆಗೆ ಹುಟ್ಟಿದಂತಹ ಅಕ್ಕ ತಂಗಿಂದಿರವ್ರ ಹೆಸರಿಗೆ ಒಂದೊಂದು, ತಂದೆ ಹೆಸರಲ್ಲೊಂದು, ತಾಯಿ ಹೆಸರಲ್ಲೊಂದು. ಸೊ ಏಳು ಕಾಂಬಿನೇಷನ್ ಮಾಡ್ಬೋದು ಯಾರು ಮನೆಗೆ ಬಂದಂಥ ಸೊಸೆ. ಟೋಟಲಾಗಿ ಒಂದು ಪರಿವಾರದಲ್ಲಿ ಹತ್ತೊಂಬತ್ತು insurance ಇದಿಷ್ಟು ಕ್ಯಾಲ್ಕುಲೇಟ್ ಮಾಡಿ ಹಾಕಿದ್ದೀನಿ. ಇದು ಜಾಸ್ತಿ ಕೂಡ ಆಗ್ಬೋದು, ಕಾಂಬಿನೇಷನ್ ಜಾಸ್ತಿ ಆದಂಗೆ ಪರಿವಾರದಲ್ಲಿ ಜಾಸ್ತಿ ಸದಸ್ಯರಿದ್ರೆ insurance ಜಾಸ್ತಿ ಆಗುತ್ತೆ. ಸರಿ, ಈಗ wealth creation ಬಗ್ಗೆ ನಾನು ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಬಹಳಷ್ಟು ಪರಿವಾರಗಳು ಆಗಿನ ಒಂದು ಕಾಲಘಟ್ಟದಲ್ಲೆಲ್ಲ ಒಂದು ಜಾಯಿಂಟ್ ಫ್ಯಾಮಿಲಿ ಆಗಿತ್ತು. ಸೊ ಈ ಜಾಯಿಂಟ್ ಫ್ಯಾಮಿಲಿಯಾಗಿ ಇದ್ದಿದ್ದರಿಂದ ಏನಾಗ್ತಿತ್ತು, wealth ಬಂದ್ಬಿಟ್ಟು ಒಂದು ಪ್ರಿಸರ್ವ್ ಆಗ್ತಾ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಎಲ್ಲ ಫ್ಯಾಮಿಲಿಗಳು ಕವಲೊಡೆದ್ಬಿಟ್ಟು ನ್ಯೂಕ್ಲಿಯರ್ ಫ್ಯಾಮಿಲಿಯಾಗಿ ಮಾರ್ಪಾಟಾಗಿದೆ. ಸೊ ಆ ಪ್ರತ್ಯೇಕವಾದಂಥ ಒಂದು ನ್ಯೂಕ್ಲಿಯರ್ ಫ್ಯಾಮಿಲಿಗೆ ಹಣದ ಅವಶ್ಯಕತೆ ಬಹಳ ಬೇಕಾಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಒಂದು ಕಾಂಬಿನೇಷನಲ್ಲಿ ನಾವು insurance ತೊಗೊಳೋದ್ರಿಂದ ಲಾಭ ಯಾರಿಗೆ ಅಂದರೆ ಆ ಕುಟುಂಬಕ್ಕೆ ತುಂಬ ಲಾಭ ಆಗುತ್ತೆ. ಉದಾಹರಣೆಗಳಾದರೆ ಈಗ terminsurance ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಸೊ terminsurance ಪ್ರಕಾರ ಒಬ್ಬರು ಒಂದು ಕೋಟಿ ರೂಪಾಯಿ ತನಕ ಸಹ ತೊಗೊಬೋದು, ಐದು ಕೋಟಿ ಹತ್ತು ಕೋಟಿ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಇನ್ಶೂರೆನ್ಸಸ್ಸನ್ನು ಮಾಡ್ಬೋದು. ಈಗ ತಾತ ಆಗಿರೋರು ಒಬ್ಬ ದೊಡ್ಡ ವ್ಯಾಪಾರಿ ಆಗಿದ್ದು ಅವರ ಬಳಿ ಒಂದು insurance ಇದೆ, ಒಂದು ಹತ್ತು ಕೋಟಿ ರೂಪಾಯಿ terminsurance ಮಾಡಿದ್ದಾರೆ, ದೊಡ್ಡ ವ್ಯಾಪಾರಿ. ಅಜ್ಜಿ ಹೆಸರಲ್ಲೂ insurance ಮಾಡಿಸಿದ್ದಾರೆ ಪ್ರತ್ಯೇಕವಾಗಿ ಒಂದು ಐವತ್ತು ಲಕ್ಷ ರೂಪಾಯಿ ಅಷ್ಟು insurance ಮಾಡಿಸಿದ್ದಾರೆ ಅಜ್ಜಿ ಹೆಸರಲ್ಲಿ. ಅಲ್ಲಿಗೆ ಹತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿ ಆಯಿತು. ಮಗನ ಹೆಸರಲ್ಲಿ ಮಗ ಪ್ರತ್ಯೇಕವಾಗಿ ಒಂದು ಕೋಟಿ ರೂಪಾಯಿ, ಸೊಸೆ ಕೆಲಸಕ್ಕೆ ಹೋಗ್ತಾ ಇದ್ದಲ್ಲಿ ಒಂದು ಕೋಟಿ ರೂಪಾಯಿ insurance ಮಾಡಿಸ್ಬೋದು, ಕೆಲಸಕ್ಕೆ ಹೋಗದೇ ಇದ್ದಲ್ಲಿ ಮಿನಿಮಮ್ ಐವತ್ತು ಲಕ್ಷದ insurance ಮಾಡ್ಬೋದು. ಮಕ್ಕಳ ಹೆಸರಲ್ಲಿ ಸಹ insurance ಮಾಡ್ಬೋದು, ಅವರ ಮುಂದಿನ ಭವಿಷ್ಯಕ್ಕೆ ವಿದ್ಯಾಭ್ಯಾಸ ಆಗಿರಲಿ, ಮದುವೆ ಇರಲಿ, ಅಥವಾ ಅವರ ಒಂದು ದುಡಿಮೆ ಆದ ಒಂದು ಕಾಲಘಟ್ಟದಲ್ಲಿ ಅವರು ದುಡಿಯೋದಕ್ಕೆ ಮುಂದಾಗಿದ್ದಾಗ ಸಹ ಅವರು insurance ಮಾಡ್ಕೊಬೋದು. ಅವರು ಪ್ರತ್ಯೇಕವಾಗಿ ಟರ್ಮ್ ಇನ್ಶೂರೆನ್ಸನ್ನು ಮಾಡ್ಕೊಬೋದು. ಈ ಒಂದು ಕುಟುಂಬದಲ್ಲಿ ಮಗನಿಗಿನ್ನೂ ಅಂದರೆ ಮೊಮ್ಮಗನಿಗಿನ್ನೂ ಮದುವೆ ಆಗಿಲ್ಲ. ಮದುವೆ ಆದ ಬಳಿಕ ಮತ್ತು ಅದು ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಮೆಂಬರ್ಸ್ ಆ್ಯಡ್ ಆಗ್ತಾ ಹೋಗ್ತಾರೆ ಮತ್ತು ಅವರ ಒಂದು insurance ಕವರೇಜನ್ನು ಸಹ ಜಾಸ್ತಿ ಮಾಡ್ಕೊತ ಹೋಗ್ಬೋದು. ಸೊ ಇದರಲ್ಲಿ ಏನು ಅಡ್ವಾಂಟೇಜ್ ಇದೆ, ಯಾತಕ್ಕೆ wealth creation ಹೇಳ್ತೀನಿ ಅಂದರೆ, ಒಂದು ವೇಳೆ ಒಂದು ವೇಳೆ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದ ಅವಧಿಯಲ್ಲಿ ನಾವು ನೋಡ್ತಾ ಹೋದಾಗ ತಾತ ಎಕ್ಸ್ಪೈರ್ ಆಗ್ತಾರೆ, ಅಜ್ಜಿ ಎಕ್ಸ್ಪೈರ್ ಆಗ್ತಾರೆ, ಹಾಗೆಯೇ ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ದಾರೆ. ಸೊ ಇದು ಒಂದು ನಲ್ವತ್ತೈವತ್ತು ವರ್ಷ ಆದಮೇಲೆ ಅಂದರೆ ಮೊಮ್ಮಗ ಆಲ್ರೆಡಿ ಅಜ್ಜ ಆಗಿರ್ತಾನೆ ಅಂದಾಗ ಇವರೂ ಸಹ ಎಕ್ಸ್ಪೈರ್ ಆಗಿರ್ತಾರೆ. ಸೊ ಈ ಇಷ್ಟೂ ಜನರ ಮೊತ್ತ ಮಗನ ಫ್ಯಾಮಿಲಿಯಲ್ಲಿ ಅಥವಾ ಮಗನ ವಾರಿಸಿಗೆ ಅದು ಹಸ್ತಾಂತರ ಆಗಿರುತ್ತೆ. ಸೊ ಆಟೋಮೆಟಿಕಲಿ ಇಲ್ಲೊಂದು ಹತ್ತು ಕೋಟಿ, ಇಲ್ಲಿ ಅಜ್ಜಿ ಒಂದು ಐವತ್ತು ಲಕ್ಷ, ಇಲ್ಲಿ ತಂದೆ ಒಂದು ಒಂದು ಕೋಟಿ, ಇವರು ಒಂದು ಕೋಟಿ, ಸೊ ಮಗನ ಬಳಿನೂ insurance ಒಂದು ಕೋಟಿ ಅಂದಾಗ ಈ ಇಷ್ಟು ಮೊತ್ತ ಏನಿದೆ ತಲತಲಾಂತರವಾಗಿ ನೆಕ್ಸ್ಟು ಜನರೇಷನಿಗೆ ಹಸ್ತಾಂತರ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಜನರೇಷನಿಗೆ ಹಸ್ತಾಂತರ ಆಗ್ತಾ ಹೋಗುತ್ತೆ. ಇದರಲ್ಲಿ ಲಾಭನೂ ಇದೆ. ಏನು ಲಾಭ ಅಂದರೆ ಟ್ಯಾಕ್ಸ್ ರಿಯಾಯಿತಿ ಸಿಗುತ್ತೆ ಯಾವಾಗ ಪಾಲಿಸಿ ಆ್ಯಕ್ಟಿವ್ ಆಗಿದ್ದಾಗ.
ಪಾಲಿಸಿ ಆ್ಯಕ್ಟಿವ್ ಆಗಿದ್ದಾಗ ಅಂದರೆ ಸೇವಿಂಗ್ಸ್ ಮಾಡೋರಿಗೆ ಸರ್ಕಾರನೇ ಟ್ಯಾಕ್ಸಿನಲ್ಲಿ ರಿಯಾಯಿತಿ ಕೊಡ್ತಾ ಇದೆ, ಗೌರ್ಮೆಂಟೇ ಟ್ಯಾಕ್ಸಿನಲ್ಲಿ ರಿಯಾಯಿತಿ ನೀಡ್ತಾ ಇದೆ. ಸೊ ಈ ಒಂದು ಅಡ್ವಾಂಟೇಜ್ ಇದೆ. ಹಾಗೆಯೇ ಕವರು ಸಹ, ಸಮ್ ಅಶ್ಯೂರ್ಡು ಸಹ ಹೆಚ್ಚಿನ ಆದಾಯ ಇದ್ದವರಿಗೆ ಹೆಚ್ಚಿನ ಸಮ್ ಅಶ್ಯೂರ್ಡ್ ಸಹ ಸಿಗುತ್ತೆ. ಹಾಗಿರ್ಬೇಕಾದ್ರೆ ಯಾಕೆ insurance wealth creation ಆಗಬಾರ್ದು? ಭಾಳಷ್ಟು ಜನಕ್ಕೆ ಇದು ಗೊತ್ತೇ ಇಲ್ಲ. ಬಹಳ ದೊಡ್ಡ ದೊಡ್ಡ ಬಿಸ್ನೆಸ್ ಇರೋ ವ್ಯಕ್ತಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಕುಟುಂಬದವರು ಸಹ ಇನ್ಶೂರೆನ್ಸಿನ ಮೊರೆ ಹೋಗೋದಕ್ಕೆ ಮುಖ್ಯವಾದಂಥ ಕಾರಣ ಟ್ಯಾಕ್ಸ್. ಗೌರ್ಮೆಂಟ್ ಸೇವಿಂಗ್ಸಿಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಡುತ್ತೆ. ಅಂದರೆ ಸೇವಿಂಗ್ಸ್ ಅಂದರೆ ಉಳಿತಾಯ ಮಾಡಿದಂಥ ಹಣವನ್ನು ಇನ್ಶೂರೆನ್ಸಿಗೆ ಹಾಕಿದ್ದಲ್ಲಿ ಸರ್ಕಾರದಿಂದ ರಿಯಾಯಿತಿ ಸಿಗುತ್ತೆ, ಟ್ಯಾಕ್ಸ್ ರಿಯಾಯಿತಿ. ಅದೇ ರೀತಿಯಲ್ಲೇ ಸೂಪರ್ ಸೀನಿಯರ್ ಸಿಟಿಸನ್ಸಿಗೆ ಸಹ ಒಂದು ವೇಳೆ ಎಂಬತ್ತೈದು ವರ್ಷಕ್ಕಿಂತ ಹೆಚ್ಚಾಗಿ ವಯಸ್ಸಾಗಿದ್ದಲ್ಲಿ ಅವ್ರಿಗೂ ಸಹ ಟ್ಯಾಕ್ಸಿನಲ್ಲಿ ರಿಯಾಯಿತಿ ಸಿಗುತ್ತೆ. ಇನ್ ಕೇಸ್ ಅವ್ರು ಮುಂಚೆನೇ insurance ಮಾಡಿಸಿದ್ರೆ ಅವರ ಒಂದು ಕ್ಲೇಮ್, ಇನ್ ಕೇಸ್ ಅಜ್ಜಿ ತೀರ್ಕೊಂಡು ಹೋದರು, ಅಜ್ಜನ ನಾಮಿನೇಷನ್ ಹಾಕಿದ್ದಾರೆ ಅಂದರೆ ಅಜ್ಜಿಯ ಒಂದು ಹಸ್ತಾಂತರ ಆಗುತ್ತೆ, ಹಣ ಅಜ್ಜನ ಕೈಯಲ್ಲಿ ಬರುತ್ತೆ, ಅದರಲ್ಲೂ ಸಹ ಟ್ಯಾಕ್ಸಿನಲ್ಲಿ ಸ್ವಲ್ಪ ರಿಯಾಯಿತಿ ಸಿಗುತ್ತೆ ಅನ್ನುವಂಥ ವಿಚಾರ. ಸೊ ಈ ರೀತಿ wealth creation ಅಸೆಟ್ ಕ್ಲಾಸ್ ಆಗಿ ಇನ್ಶೂರೆನ್ಸನ್ನು ನಾವು ನೋಡ್ಬೋದಾಗಿದೆ. ಭಾಳಷ್ಟು ಜನಕ್ಕೆ ಇದು ಗೊತ್ತಾಗಲ್ಲ. ಯಾಕೆ ಇದು ಗೊತ್ತಾಗಲ್ಲ ಅಂದರೆ ಪಾಲಿಸಿ ಮಾರಬೇಕು ಅಂತಲೇ ಭಾಳಷ್ಟು ಜನ ಇನ್ಶು insurance ಏಜೆಂಟ್ಸ್ಗಳೇನು ಮಾಡ್ತಾರೆ, ಸೂಕ್ತವಾದಂಥ ಮಾರ್ಗದರ್ಶನ ನೀಡದೇ ಅವರ ಒಂದು ಟಾರ್ಗೆಟ್ ಅಚೀವ್ ಮಾಡೋದಕ್ಕೋಸ್ಕರ ಪಾಲಿಸೀಸ್ಗಳನ್ನು ಸೆಲ್ ಮಾಡೋದ್ರಿಂದ ಬಹಳಷ್ಟು ಜನ ಕಸ್ಟಮರ್ಸ್ಗಳಿಗೆ ಅಥವಾ ಪಾಲಿಸಿ ಹೋಲ್ಡರ್ಸ್ಗಳಿಗೆ ಈ ಒಂದು ಒಂದು ಬರ್ಡ್ಸ್ I view ಅಂತ ನಾವೇನು ಕರಿತೀವಿ, ಒಂದು ರೀತಿ ಹದ್ದಿನ ಹಾಗೆ, ಹದ್ದು ಹೇಗೆ ಆಕಾಶದಲ್ಲಿ ನೋಡ್ತಾ ಹೋಗುತ್ತೋ ಆ ರೀತಿ ಒಂದು ಬರ್ಡ್ಸ್ I view ಆಗಿ ನಮಗೆ ಇಷ್ಟು ಮಾಹಿತಿ ಹೇಳೋದಕ್ಕೆ ಸಮಯ ಬೇಕು, ಅದೇ ರೀತಿಯಲ್ಲೇ ತಾಳ್ಮೆ ಇರಬೇಕು. ಬಹಳಷ್ಟು ಜನ ಪಾಲಿಸಿ ಹೋಲ್ಡರ್ಸ್ಗಳಿಗೂ ಒಂದು ಕಡೆ ತಾಳ್ಮೆ ಇರೋದಿಲ್ಲ, ಇನ್ನು ಕೆಲವು ಮಂದಿಗೆ ಇನ್ಶೂರೆನ್ಸಲ್ಲಿ ಏಜೆಂಟ್ಸ್ ಆಗಿರೋರಿಗೂ ಸಹ ತಾಳ್ಮೆ ಇರೋದಿಲ್ಲ. ನಾ ಎಲ್ಲರನ್ನೂ ದೂಷಿಸ್ತಿಲ್ಲ, ಕೆಲವು ಪಾಲಿಸಿದಾರರು ಇದರ ಸದುಪಯೋಗ ಪಡ್ಕೊತಾ ಇದ್ದಾರೆ, ಕೆಲವು insurance ಏಜೆಂಟ್ಸ್ಗಳು ಸಹ ಇದರ ಸೂಕ್ತವಾದಂತಹ ಮಾಹಿತಿ ಮಾರ್ಗದರ್ಶನವನ್ನು ಅತ್ಯುತ್ತಮವಾಗಿ ನೀಡ್ತಾ ಇದ್ದಾರೆ. ಆದ್ದರಿಂದ ಈ ಒಂದು insurance is nothing but wealth creation ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಸಹ ಹೆಚ್ಚಿನ ಪ್ರಮಾಣದಲ್ಲಿ ಉಳಿತಾಯ ಮಾಡಿ ನಿಮ್ಮ ಕುಟುಂಬದ ಭವಿಷ್ಯವನ್ನು insurance ಮೂಲಕ ಸುಭದ್ರಗೊಳಿಸಿ ಆರ್ಥಿಕವಾಗಿ ಅವರಿಗೆ ಹೊರೆ ಆಗಿಸದೇನೆ ನಿಮ್ಮ ಕಾಲದ ನಂತರ ಅವರಿಗೆ ಒಂದು ಭದ್ರ ಬುನಾದಿಯನ್ನು ರೂಪಿಸಿ. ಇಷ್ಟು ಅಮೌಂಟ್, ಇಷ್ಟು ಹಣ ಇದೆ ಎಂದಲ್ಲಿ ಮಕ್ಕಳಿಗೂ ಸಹ ಮೊಮ್ಮಕ್ಕಳಿಗೂ ಸಹ ಉಳಿತಾಯದ ಬಗ್ಗೆ, ಬಡ್ಜೆಟಿನ ಬಗ್ಗೆ ಎಲ್ಲ ಹೇಗೆ ಅಸೆಟ್ಸ್ ಅಂದ್ರೇನು, ಲಯಬಿಲಿಟೀಸ್ ಅಂದ್ರೇನು, ಹಣಕಾಸಿನ ಸಂಪೂರ್ಣ ಮಾಹಿತಿನ ಹವ್ಯಾಸವಾಗಿ ನೀವು ಅದನ್ನು ರೂಪಿಸ್ತಾ ಬಂದಾಗ ಹವ್ಯಾಸ ಅವ್ರಿಗೆ ಏನಾಗುತ್ತೆ ಅಂದರೆ ಹಣ ಉಳಿಸ್ಬೇಕು, ಹಣ ಉಳಿತಾಯದಿಂದ ನಮಗೆ ತೆರಿಗೆಯಲ್ಲಿ ರಿಯಾಯಿತಿ ಸಿಗುತ್ತೆ, ನಮ್ಮ ಭವಿಷ್ಯ ಭದ್ರವಾಗಿ ಹೋಗುತ್ತೆ ಅನ್ನುವಂಥ ಮನಸ್ಥಿತಿ, ಮೈಂಡ್ ಸೆಟ್ ಉದ್ಭವವಾಗುತ್ತೆ. ಸೊ ಈ ರೀತಿ ನಾವು ಗಮನಿಸಿ ನೋಡಿದಾಗ ಒಂದು wealth creation ಮಾಡೆಲ್ ಆಗಿ insurance ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಮತ್ತು ಬರುವಂಥ insurance ಕ್ಲೇಮ್ಸ್ ಎಲ್ಲವೂ ಸಹ ಗ್ಯಾರಂಟೀಡ್ ಆಗಿರುತ್ತೆ, ಇನ್ಕಮ್ ಗ್ಯಾರಂಟೀಡ್ ಸ್ಕೀಮ್ಸ್ಗಳೇ ಆಗಿರುತ್ತೆ. ಅದರಲ್ಲೂ ಅನೇಕ insurance ಪ್ರಾಡಕ್ಟ್ಸ್ಗಳಲ್ಲಿ ಸರ್ಕಾರ ಗ್ಯಾರಂಟಿ ಕೊಡುವಂತಹ, ಸಾವರಿನ್ ಗ್ಯಾರಂಟಿ ಕೊಡುವಂತಹ insurance ಕಂಪನಿಗಳು ಇದೆ. ಉದಾಹರಣೆಗಳಾದರೆ ಎಲ್ ಐ ಸಿ ಇದೆ. ಸೊ ಅದರಲ್ಲೂ ಸಹ ನಿಮಗೆ ಒಂದು ಸರ್ಕಾರದ ಒಂದು ಗ್ಯಾರಂಟಿನೂ ಸಿಗುತ್ತೆ ಹಲವಾರು ಪಾಲಿಸೀಸ್ಗಳಲ್ಲಿ ಅನ್ನುವಂಥ ವಿಚಾರನ ಹೇಳ್ತಾ, ಈ ಮಾಹಿತಿ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.